Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಊರಬ್ಬದಂದೇ ನಡೆಯಿತು ಘನ ಘೋರ ಘಟನೆ. ದೇವರಪುರ ಬಳಿಯ ದೇವರಕಾಡಿನಲ್ಲಿ ಕಾಡಾನೆ ದಾಳಿಗೆ ಅಮಾಯಕ ಬಲಿ. ಮುಂಜಾನೆಯ ವೇಳೆ ಮನೆಯಿಂದ ಕೆಲಸಕ್ಕೆ ತೆರಳುತ್ತಿದ್ದ ವೇಳೆ ನಡೆದ ದುರ್ಘಟನೆ. ಜೇನು ಕುರುಬರ ಅಣ್ಣಯ್ಯ ಎಂಬಾತ ಕಾಡಾನೆ ದಾಳಿಗೆ ಮೃತಪಟ್ಟ ಅಮಾಯಕ ಕಾರ್ಮಿಕ. ದೇವರಪುರ ಗ್ರಾಮದಲ್ಲಿ ಆರಂಭವಾಗಿದ್ದ ಬೇಡು ಹಬ್ಬದ ದಿನದಂದೇ ಘಟನೆ. ಅಯ್ಯಪ್ಪ ದೇವಾಲಯದ ಹಿಂಭಾಗದಲ್ಲಿ ನಡೆದ ಘಟನೆ. ಸುದ್ದಿ ತಿಳಿದ ತಿತಿಮತಿ ಎಸಿಎಫ್ ಗೋಪಾಲ್, ಆರ್ಎಫ್ಒ ಗಂಗಾಧರ ಘಟನಾ ಸ್ಥಳಕ್ಕೆ ಭೇಟಿ. ಮೃತ ದೇಹವನ್ನು ಗೋಣಿಕೊಪ್ಪ ಆಸ್ಪತ್ರೆಗೆ ಸಾಗಿಸಿದ ಅರಣ್ಯ ಸಿಬ್ಬಂದಿಗಳು. ಡಿಎಫ್ಒ ಜಗನ್ನಾಥ್ ಆಸ್ಪತ್ರೆಗೆ ಭೇಟಿ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಅಧಿಕಾರಿ. ಕಾಡಾನೆ ದಾಳಿಯ ಹಿನ್ನೆಲೆಯಲ್ಲಿ ಗ್ರಾಮಸ್ಥರಿಂದ ಆಕ್ರೋಶ. ದೇವರ ಕಾಡಿನಲ್ಲಿ ನಿರಂತರ ಕಾಡಾನೆಗಳ ಉಪಟಳ. ಮರಣೋತ್ತರ ಪರೀಕ್ಷೆ ನಡೆಸಲು ಮುಂದಾದ ಗೋಣಿಕೊಪ್ಪ ಆಸ್ಪತ್ರೆಯ ಡಾಕ್ಟರ್ ಸುರೇಶ್. ಅರಣ್ಯ ಇಲಾಖೆಯ ಅಧಿಕಾರಿಗಳು, ಗೋಣಿಕೊಪ್ಪ ಪೊಲೀಸ್ ಅಧಿಕಾರಿಗಳು ಆಸ್ಪತ್ರೆಗೆ ಭೇಟಿ ಪರಿಶೀಲನೆ.
ಎಲ್ಲ ಮೆಟ್ಲು ನಾನು ಅಲ್ಲಿ ಸ್ಪಾಟಿಗೆ ಹೋಗಿ ನಾನೇ ಬಂದಿದ್ದೆ. 100% ಇದು ಏನು ಸಮಸ್ಯೆ ಇಲ್ಲ.
ಕೈಯಲ್ಲಿ ಅಲ್ಲೇ ಇತ್ತು.
ಕತ್ತಿನ ಕೈಯಲ್ಲಿ ತೋಟಕ್ಕೆ ಹೋಗ್ತಾ ಇದ್ದಾರೆ.
ಆ ಒಳಗಡೆ ದೇವಸ್ಥಾನ ಅಲ್ಲಿ ದೇವಸ್ಥಾನ ಅದೇ ಕಾಡು ಸರ್.
ಈಗ ಹಬ್ಬ. ಇವತ್ತು ನಾಳೆ ಹಬ್ಬ ಬೇರೆ.
ಅಲ್ಲೇ ಅಲ್ಲೇ ಹೌದು ಸರ್,
ಅದಕ್ಕೆ ಸ್ವಲ್ಪ ಕೊಡೋದಿದಂತೆ ನಾಳೆ ನಾಡ್ದು ಎಲ್ಲ
ಆಗಲ್ಲ, ಅದು ಈಗ ತುಂಬ ರೇರ್ ಕೇಸಸ್ ತುಳಿದ್ಬಿಡುತ್ತೆ ತುಂಬ ಸತಿ. ಇದೇ ಸೊಳ್ಳೆ ರಿಪೋರ್ಟಿಂಗ್ ಮಾಡಿರ್ತಲ್ಲ, ಅದು ಹೊರಗಡೆ ಎಲ್ಲಿ ಕಾಣಲ್ಲ. ಸೊಳ್ಳೆ ಮಾಡಿದಾಗ ಈ ತುಳಿದಾಗ ಮಾತ್ರ ಆ ಗೌರಿ ಹತ್ರ ಲಾಸ್ಟ್ ಟೈಮ್ ಆಗಿದ್ರೆ ಬೇಕಾದ್ರೆ ಒಂದು ತುಳಿದು ಬೀಳ್ತದೆ.
ಹಬ್ಬ ಅದೇ ಇವತ್ತು ನಾಳೆ ಹಬ್ಬ ಅಲ್ವಾ, ಈಗ ಮಧ್ಯೆ ಮಧ್ಯೆ.
ಎಲ್ಲ ಕಷ್ಟ ಆಗ್ಬಿಟ್ಟಿದೆ, ನಾನು ಜಾಸ್ತಿ ಏನೂ ಮಾಡಂಗಿಲ್ಲ, ನೋಡ್ಕೊಂಡು ಅಲ್ಲೇ ಕೂತು.
ಏ ಸ್ಪಾಟಿಗೆ ಹೋಗ್ಬೇಡಿ, ಸ್ಪಾಟಲ್ಲಿ ಆನೆ ಆನೆ ಇದೆ.
ಅಲ್ಲ, ನಮ್ಮ ಸ್ಟಾಫ್ ಇದ್ದಾರೆ, ನಮ್ಮ ಸ್ಟಾಫ್ ಇದ್ದಾರೆ, ನಮ್ಮ ಸ್ಟಾಫ್ ಇದ್ದಾರೆ, ಅಲ್ಲೇ ಇದ್ದಾರೆ,
ಇದ್ದಾರೆ ಇದ್ದಾರೆ.
ಆನೆ ಜೊತೆ ಈಗ ಓಡಿಸ್ತಾರೆ ಅವಾಗ.
ಆನೆ ಜೊತೆಯಲ್ಲೇ ಇದ್ದಾರೆ.
ಏನಿಲ್ಲ. ಹಾಂ.
ಅಲ್ಲ, ಇದ್ದರೆ ಒಂದು ಎಲಿಫೆಂಟ್ ಸ್ಟಾಂಪೇಡ್ ಹೇಳಿದ ತಕ್ಷಣ ಕರ್ಕೊಂಡು ಹೋಗ್ತಾರೆ. ಈಗ ಗಾಡಿ ಶಿಫ್ಟ್ ಆಗಿದೆ, ಬಂದು ಒಂದು ಅರ್ಧ ಗಂಟೆ ಮಾಡಿ ಹೋಗ್ಬಿಡೋದು. ನಾವು ಇಲ್ಲಿಂದ ಅಲ್ಲಿ ಹೇಳ್ಬಿಟ್ಟು ಕಳಿಸಿ ಡೆಫಿನೆಟ್ ಆಗಿ. ಆದರೆ ನೀವು ಹೇಳಿದ ಮೇಲೆ ಇದಾಗಿ ಕಳಿಸಿ.
ಇನ್ಸೈಡ್.
ಹಾಂ, ಹ್ಞೂ ಹ್ಞೂ ಹೌದು. ಗ್ರೂಪ್ ಡಿಸ್ ಎಲ್ಲ ಟೆಂಪ್.
ನೀರು ತಂದುಕೊಂಡೆ ಹಬ್ಬ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.